ಊಟ ಆಯ್ತಾ?
ಕಾಣೋದಿಲ್ವಾ ಬೋರ್ಡು?
ಫುಲ್ ಊಟ ಎಷ್ಟು?
ಎರಡು ರೂಪಾಯಿ.
ಎರಡು ರೂಪಾಯ ಕೊಡಿ.
ನಾಲ್ಕು ಟಿಕೆಟ್ಗೆ ಎಂಟು ರೂಪಾಯಿ.
ಊಟ ಮಾಡೋದು ನಾನು ಒಬ್ನೇ, ಅವ್ರದೆಲ್ಲ ಊಟ ಆಗೈತೆ, ಸುಮ್ನೆ ಜೊತೆಲಿ ಮಾತಾಡಕ್ ಬಂದವ್ರೆ.
ಅದಕ್ಕೂ ಟಿಕೆಟ್ ತಗೋಬೇಕ್ರಾ? ಬೇಡಪ್ಪ, ಕೂತ್ಕೊಳ್ಳಿ ಹೋಗಿ. ಮಂಜುನಾಥ, ಒಂದ್ ಫುಲ್ ಊಟ.
ಅನ್ನ ಕಟ್ಟೆ ಕಟ್ಟಿ ಸಾಂಬಾರ್ ಹಾಕಿ ಈಜಾಡು.
ಆಚಾರಿ ನೋಡ್ತೀವಿ ಹಾಗೆ ಜಾಡ್ತೀನಿ ಅಂತ. ಅನ್ನ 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 ತಗೊಂಬರು.
ಅನ್ನ ಇಲ್ಲ.
ಅನ್ನ ಇಲ್ಲ. ಯೋ ಯಜಮಾನ, ಬಯ್ಯೋ ಅಲ್ಲಿ. ಲೇ ಸುಮ್ಕಿರು. ಏನೇ ಅನ್ನ ಇಲ್ಲ ತವನೆ, ಇದೇನೇ ಆ ಫುಲ್ ಊಟ?
ಇಲ್ಲಿ ನೋಡಿ, ಮೂರ್ ಸೇರೆ ಅಕ್ಕಿ ಅನ್ನ ಖಾಲಿ, ಇನ್ನು ಮಜ್ಜಿಗೆ ಬಂದಿಲ್ಲ ಸ್ವಾಮಿ.
ಲೇ, ಎರಡು ವರ್ಷ ಊಟ ಅನ್ನ ಹಾಕ್ಬಿಟ್ಟು ಮೂರ್ ಸೇರಕ್ಕೆ ಅನ್ನ ಅಂತ್ಯ. ಏನೇ ಈಗೇನ್ ಅನ್ನ ಹಾಕ್ತಿರೋ ಇಲ್ಲ ಹಾಕಿರೋ ಅನ್ನಕ್ಕೆ ದುಡ್ಡು ಮುರ್ಕೊಂಡು ಬಾಕಿ ಕೊಡ್ತಿರೋ?
ಸ್ವಾಮಿ ಕೊಡ್ತೀನಿ ಪಾಪ. ಅಯ್ಯ ಮಂಜುನಾಥ, ಇನ್ಮೇಲೆ ಫುಲ್ ಮೀಲ್ಸೇ ಇಲ್ಲ, ಪ್ಲೇಟ್ ಮೀಲ್ಸು. ತಿರುಗಿಸು ಬೋರ್ಡ್ನ.
ಆಗ್ಲಿ ಸ್ವಾಮಿ.
ಎಲ್ಲ ಅಡ್ಕೆ ತರ್ಸು.
ನಮಸ್ಕಾರ. ಕೂತ್ಕೋ ಕೂತ್ಕೋ.
ಇಲ್ಲ ಮುಂಜಾತ್ರೆಲಿ ಎಮ್ಮೆ ಕಡಿಯೋನಿದ್ದಂಗ ಅವನೇ. ಅಯ್ಯಪ್ಪ,
ಏನ್ ಕೊಡ್ಲಿ?
ಅಣ್ಣ, ನಿಮ್ ಹೋಟ್ಲಲ್ಲಿ ಅನ್ನ ಇದೆಯೇ?
ಯಾಕೆ ಇನ್ನು ಒಳಗಡೆ ಇದೆ.
ಇರೋ ಬರೋಲ್ಲ ಇವನೇ ಪೋಣಿಸ್ತಾವನೆ. ಬೇಗ ತನ್ನಿ. ಎರಡೂವರೆ ಸೇರ್ ತಿಂದು ಸಣ್ಣ ಆಗ್ಬಿಟ್ಟವನೆ. ಧಾರವಾಡದಂದಿ. ಆ ಯಪ್ಪ ಕೆಟ್ಟೆ. ಅಯ್ಯ, ಗುಬ್ಬಚ್ಚಿಗೆ ತಂಗಿಕವ್ರೆ. ಸವೆ, ಯಾರೋ ಕರ್ದಂಗಾಯ್ತು ನೋಡಿ.
ಹ್ಮ್, ಯಾರದು? ಯಾರು ಇಲ್ವಲ್ಲ? ಯಾರು ಯಾರು ಕಾಣ್ತಾನೆ ಇಲ್ಲ.
ಸಂತೃಪ್ತಿ ಆಯ್ತು.
ಬಿಲ್ಲು
ಏನ್ ಸ್ವಾಮಿ ಇದು?
ತಿಂದಿದ್ದಕ್ಕೆ.
ಓ, ಇದಾ ನಮ್ ತಾತ ಕೊಡ್ತಾನ್ ಬಿಡಿ.
ಯಾರ್ ನಿಮ್ ತಾತ?
ಊರಲ್ಲವ್ರೆ ಸ್ವಾಮಿ.
ಊರಲ್ಲಿರೋ ತಾತ ಬಂದು ದುಡ್ಡು ಕೊಡ್ತಾನ? ಬಿಲ್ ಕೊಡೋ.
ನಮಗ್ ಕೊಟ್ಟ ಅಭ್ಯಾಸ ಇಲ್ಲ ಸ್ವಾಮಿ.
ಒಟ್ಟ ಅಭ್ಯಾಸ ರುಬ್ಬಾಕ್ ಹಾಕ್ತೀನಿ.
ಯಾಕೆ ಹೇಳಿ?
ಯಾಕೆ ಹಾಕ್ತೀನಿ ಅಂದ್ರೆ
ಏ ರೇ ತೆಗಿರಿ ಕೈನ. ಓ, ಏನ್ ಹಳ್ಳಿಯವ್ರು ಅಂದಿದ ತಕ್ಷಣ ಹಿಡ್ಕಾಬಿಡದೆ ನಿಮ್ ಬಾಯಿ ಮಣ್ಣಾಕ ಬುಡ್ರಿ.
ಯಾಕೆ ಹಾಕ್ತೀನಿ ಅಂದ್ರೆ
ಏ ರೇ ತೆಗಿರಿ ಕೈನ. ಓ, ಏನ್ ಹಳ್ಳಿಯವ್ರು ಅಂದಿದ ತಕ್ಷಣ ಹಿಡ್ಕಾಬಿಡದೆ ನಿಮ್ ಬಾಯಿ ಮಣ್ಣಾಕ ಬುಡ್ರಿ. ಅಯ್ಯಯ್ಯಯ್ಯ.